ಜೀವಿತಾವಧಿಯಲ್ಲಿ ಮರುಳನಂತೆ ಇದ್ದುಕೊಂಡೇ ಅಸಂಖ್ಯಾತ ಭಕ್ತರ ಮನಗೆದ್ದ ಗುರುಗಳೇ ಶ್ರೀ ಕೊಟ್ಟೂರು ಬಸವೇಶ್ವರರು. ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಪವಾಡ ಪುರುಷ ಬಸವೇಶ್ವರರು ಇರುವ ಊರೇ ಕೊಟ್ಟೂರು. ಕೊಟ್ಟೂರು ವಿಜಯನಗರ ಜಿಲ್ಲೆಯ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿದೆ. ಬಸವೋತ್ತರ ಪರಂಪರೆಯಲ್ಲಿ ಸಾಮಾಜಿಕ ಅಸಮಾನತೆ, ಜಾತಿ ವ್ಯವಸ್ಥೆ ವಿರುದ್ಧ ಜನರನ್ನು ಎಚ್ಚರಿಸಿದವರಲ್ಲಿ ಕೊಟ್ಟೂರು ಗುರು ಬಸವೇಶ್ವರರು ಪ್ರಮುಖರು. ಇವರ ಕಾಲ ಕ್ರಿಸ್ತಶಕ 1580ರ ಆಸುಪಾಸು. ಒಂದು ಕಾಲದಲ್ಲಿ ಜೈನರ ಕೇಂದ್ರ ಸ್ಥಳವಾದ ಕೊಟ್ಟೂರು ಗುರು ಬಸವೇಶ್ವರರಿಂದಾಗಿ ಶೈವ ಪಂಥದ ಕೇಂದ್ರವಾಯಿತು.
ಸರ್ ನಮಸ್ತೆ.
ನಮಸ್ತೆ.
ನಾವು ಈಗ ಇವತ್ತು ಕೊಟ್ಟೂರಿಗೆ ಬಂದಿದ್ವಿ.
ಹೌದು.
ಗುರು ಕೋಟೇಶ್ವರ ಅವರ ದರ್ಶನಕ್ಕೋಸ್ಕರ.
ಹೌದು.
ಈ ದೇವಸ್ಥಾನದ ಇತಿಹಾಸ ಮತ್ತು ಗುರುಗಳ ಬಗ್ಗೆ ಹೇಳೋದಾದರೆ?
ಇದು ಅಕ್ಬರ್ ಚಕ್ರವರ್ತಿ ಕಾಲದಿಂದಲೂ ನಡ್ಕೊಂಡು ಬಂದಿರೋದು. ಅಕ್ಬರ್ ಚಕ್ರವರ್ತಿ ನಮ್ಮ ಗುರು ಕೊಟ್ರೇಶ್ವರ ಮಠಕ್ಕೆ ಇದನ್ನು ಕೊಟ್ಟಿದ್ದಾರೆ, ಮಂಚ ಕಟ್ಟಿಗ. ಅವರು ಅವತ್ತಿನಿಂದ ಇವತ್ತಿನವರೆಗೂ ಹಿಂದೂ ಮುಸ್ಲಿಮರು ಅನ್ನಂಗಿಲ್ಲ, ಎಲ್ಲ ಜನಾಂಗದವರು ನಮ್ಮ ಮಠಕ್ಕೆ ಬರ್ತಾರೆ. ಬೇಡಿದ್ದನ್ನು ಬೇಡಿದ ಗುರು ಕೊಟ್ರೇಶ್ವರರು ಮಕ್ಕಳಿದ್ದರಿಗೆ, ಶ್ರೀಮಂತಿಗಿದ್ದರಿಗೆ ಯಾವ ಥರದ ಅವರ ಕಷ್ಟಗಳನ್ನು ಸ್ಪಂದಿಸ್ತಾ ಇದ್ದಾರೆ. ನಮ್ಮದು ಕೊಟ್ಟೂರು ಜಾತ್ರೆ ಟೈಮ್ನಲ್ಲಿ 3ರಿಂದ 4 ಲಕ್ಷ ಜನ ಬರೀ ಪಾದಯಾತ್ರೆ ಬರ್ತಾರೆ. ಸುತ್ತಮುತ್ತಲಿ ದಾವಣಗೆರೆಯಿಂದ, ರಾಣೆಬೆನ್ನೂರಿಂದ, ಆಯಿತು ಚಿತ್ರದುರ್ಗದಿಂದ, ಆಯ್ತು ಕೊಪ್ಪಳದಿಂದ, ಮತ್ತು ಬಳ್ಳಾರಿಯಿಂದ. ನಮ್ಮ ಇತಿಹಾಸದಲ್ಲಿ ಈಗ ಎಲ್ಲ ದೇವಸ್ಥಾನಗಳಿದ್ದು ನಮ್ಮದು ಈಗ ಸೆಕೆಂಡ್ ತಿರುಪತಿ ಆಗಿದೆ. 1917ರಲ್ಲಿ, 2017ರಲ್ಲಿ ತೇರು ಬಿತ್ತಲ್ಲ, ಅವತ್ತು ಬಿದ್ದಾಗ ಅದು ಅವತ್ತು ಮಹಾ ಮಹಿಮಾ ತೋರಿಸಿದ್ರು. ಯಾರಿಗೂ ಏನು ಆಗಿರಲಿಲ್ಲ, ಯಾವ ಯಾವ ಭಕ್ತರಿಗೂ ಏನಾಗಿರಲಿಲ್ಲ. ಒಂದು ಬಸವಣ್ಣ ಬಂದು ಎಲ್ಲರನ್ನೂ ಹಿಂದಕ್ಕೆ ಸರಿಸಿ ತಮ್ಮ ಯೋಗ್ಯತೆ ಸರಿಗೆ ಎಲ್ಲರನ್ನೂ ಬಿಟ್ಟು ಒಂದು ಪವಾಡ ಮಾಡಿ ತೇರು ಬಿದ್ದಾಗ ಯಾರಿಗೂ ಒಂದು ರಕ್ತದ ಮುಖ ಆಗಿರಲಿಲ್ಲ. ಅದರಿಂದ ಇವತ್ತು ನಮ್ಮ ಮಠ ಆ ಒಂದು ಮಹಿಮೆ ಪುರುಷರು ಅಂತೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರೋದ್ರಿಂದ ಇಲ್ಲಿ ನಿತ್ಯ ದಾಸೋಹ, ದಿನನಿತ್ಯ ಮೂರು ಕಿರಿಯ ಪ್ರಸಾದ, 5 ಪೂಜೆ. ಇದು ವಿಶ್ವದಲ್ಲಿ ಈ ದೇವಸ್ಥಾನದ ಬಿಟ್ಟರೆ ಯಾವ ದೇವಸ್ಥಾನದಲ್ಲಿ ಆಗಲ್ಲ. ನಾವು ಮುಚ್ಚಿದ ಕದ ತೆಗೆಯೋದಲ್ಲ, ತೆಗೆದ ಮೇಲೆ ಮುಚ್ಚೋದಲ್ಲ. ಭಾರತ ಪ್ರಧಾನಿ ಬಂದ್ರೂ ಸಹ ತೆಗಿಯೋಕೆ ಬರೋಂಗಿಲ್ಲ. ಯಾಕಂದರೆ ಆ ಸ್ವಾಮಿ ಅಷ್ಟಾವರಣವನ್ನು ಮಂಚದ ಮೇಲೆ ಪವಾಡ ಮಾಡಿಸಿರ್ತೀವಿ. ಆ ಪವಾಡ ಮಾಡಿಸಿದ ಅದನ್ನು ವಾಪಸ್ ಕರ್ಕೊಂಬರ್ಕಾರ ಮತ್ತು ಬೆಳಗ್ಗೆನೇ ಸ್ನಾನ ಪೂಜೆ ಮಾಡಿ, ವಿಘ್ನೇಶ್ವರ ಪೂಜೆ ಮಾಡಿ, ನಮ್ಮ ಲಿಂಗ ಪೂಜೆ ಮಾಡ್ಕೊಂಡು ನಾವು ಕರ್ಕೊಂಬಂದು ಕುಂದಿಸಿದ ಮೇಲೆ ಬಾಗಿಲು ಓಪನ್ ಮಾಡ್ತೀವಿ. ಅವ್ರು ಬಂದರು ಇವ್ರು ಬಂದು ದೊಡ್ಡವ್ರದ್ದು ಯಾವುದೂ ಇಲ್ಲ. ಮತ್ತು ನಮ್ಮ ಕೊಟ್ರೇಶ್ವರ ಮಠದಲ್ಲಿ ಜಾತಿ ಭೇದ ಇಲ್ಲ, ಎಲ್ಲರಿಗೂ ಸಮಾನತೆ. ಅವರಲ್ಲಿ ಇರೋದು ಏನಾದರೂ ಒಂದು ನಾವು ಬೆಳಿಗ್ಗೆ ಟೈಮ್ ಅಭಿಷೇಕ ಮಾಡೋ ಹೊತ್ನ್ಯಾಗ ಲಿಂಗ ಇದ್ದರೆ ಮಾತ್ರ ಒಳಗೆ ಬರ್ರಿ ಅಂತೀವಿ. ಖಾಲಿ ಜನ ಬಂದು ಬಂದು ತುಳಿತಾರಂತ ಅನ್ನೋ ಉದ್ದೇಶಕ್ಕೆ ಅದೊಂದು ಮಾರ್ಪಾಡು ಮಾಡೀವಿ. ಅದು ಬಿಟ್ಟರೆ ನಾವು ಯಾವ ಜನಾಂಗದವ್ರು ಬರಲಿ, ಯಾವ ಕುಲ ಗೋತ್ರ ಬರಲಿ, ಎಲ್ಲರಿಗೂ ಸಮಾನತೆ ಆಗ್ತಿದೆ. ಇಲ್ಲೆಲ್ಲ ದಿನನಿತ್ಯ ಬೆಳಗ್ಗೆ ಈಗ 1 ಗಂಟೆಯಿಂದ 3 ಗಂಟೆವರೆಗೂ, ಮಧ್ಯಾಹ್ನ ಸಾಯಂಕಾಲ 9 ಗಂಟೆಯಿಂದ 11 ಗಂಟೆವರೆಗೂ ದಿನನಿತ್ಯ ದಾಸೋಹ ನಡೀತೈತಿ. ಇದರಿಂದ ಈಗ ಹೆಚ್ಚಿನ ಜನಸಂಖ್ಯೆ ನಮ್ಮ ಮಠಕ್ಕೆ ಬರ್ತಾರಂತ ನಾನು ಹೇಳ್ತೀನಿ ಇಷ್ಟು.
ಇನ್ನೇನು ಮತ್ತೆ?
ಸರ್, ಅಕ್ಬರ್ ಚಕ್ರವರ್ತಿಯವರು ಈ ದೇವಸ್ಥಾನವನ್ನು ಕಟ್ಟಿಸಿದ್ರು ಅಂತ ತಾವು ಹೇಳಿದ್ರಿ.
ಹ್ಞೂ.
ಈ ಕಟ್ಸೋದಕ್ಕೆ ಏನೋ ಕಾರಣ ಇರಬೇಕಲ್ಲ?
ಅಕ್ಬರ್ ಅವ್ರು ಕಟ್ಸಿಲ್ಲ, ಅವ್ರ ಕಾಲದಲ್ಲಿ ಕೊಟ್ರೇಶ್ವರ ಇದ್ದರು ಅಂತ ಹೇಳಿದ್ವಿ. ಈಗ ಮಠ ಕಟ್ಸಿರೋದು ಹರಪಳ್ಳಿ ಸೋಮಶೇಖರ ರಾಜರು ಅಂತ ಇದೆ. ಗುರು ಕೊಟ್ರೇಶ್ವರ ಹೋಗಿ ಅಕ್ಬರ್ ಚಕ್ರವರ್ತಿ ಮಣಿ ಮಂಚದ ಮೇಲೆ ಕೂತ್ಕೊಂಡಿದ್ರಂತೆ. ಅವಾಗ ಅವರು ಬೇರೆ ಅಂತರ್ಜಾತಿ ವಿವಾಹ ಮದುವೆ ಆಗಿದ್ರಂತೆ. ಅದಕ್ಕೆ ಗುರು ಕೊಟ್ರೇಶ್ವರರು ಹೋಗಿ ಹಿಂಗೆದಾರಂತ ಯಾರೋ ಒಬ್ಬರು ಏನೋ ಅವಿಚಾರ ಹೇಳಿ ಯಾರೋ ಬಂದು ನಿಮ್ಮ ಇದರಲ್ಲಿ ರಾಜಧಾನಿಯಲ್ಲಿ ಇದು ಮಾಡ್ತಿದ್ದಾರೆ ಅಂತಂದು ಹೇಳಿದಾಗ ಅಕ್ಬರ್ ಚಕ್ರವರ್ತಿ ಹೋಗಿ ಖಡ್ಗ ತಗೊಂಡು ಕಡಿಯೋಕ್ಕೆ ಹೋದಾಗ ಖಡ್ಗ ಹಂಗೆ ನಿಂತ್ಕೊಂಡಿತ್ತಂತೆ. ಆಮೇಲೆ ಅವರು ಮಗುವಾಗಿದ್ದರಂತೆ ಮಂಚದ ಮೇಲೆ. ಅದು ಒಂದು ಇದರಿಂದ ಅವರು ದೊಡ್ಡ ಶರಣರು ಅಂತೇಳಿ ಅಕ್ಬರ್ ಚಕ್ರವರ್ತಿ ಅವ್ರಿಗೆ ಸಾಷ್ಟಾಂಗ ಮಾಡಿ ಆ ಕತ್ತಿ ಮತ್ತು ಆ ಕೂತಂಥ ಮಂಚ ಕೂಡ ಒಂದು ಗಚ್ಚಿನ ಮಠದಲ್ಲಿದೆ ಮಂಚ, ಕತ್ತಿ ಇಲ್ಲಿದೆ. ಅವು ಅಕ್ಬರ್ ಚಕ್ರವರ್ತಿಗೆ ಒಂದು ದೊಡ್ಡ ಪವಾಡ ತೋರಿಸಿದ್ದು ಗುರುಕೊಟ್ರೇಶ್ವರರು.
ಸರ್, ದೇವಸ್ಥಾನದಲ್ಲಿ ಯಾವ ವಿಶೇಷ ದಿನಗಳಲ್ಲಿ ಹೆಚ್ಚಿನ ಪೂಜೆ?
ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಸತತವಾಗಿ ಅಭಿಷೇಕ, ಪಂಚಾಭಿಷೇಕ, ರುದ್ರಾಭಿಷೇಕ, ಹೋಮ, ಯಜ್ಞ ಎಲ್ಲ ಮಾಡ್ತಾಯಿದ್ದೀವಿ. ತದನಂತರ ಕಾರ್ತಿಕ ಮಾಸದಲ್ಲಿ ಒಂದೂವರೆ ತಿಂಗಳ ಒಂದು ತಿಂಗಳಾಗ ನಾವು ವಿಶೇಷ ಪೂಜೆ, ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಇಲ್ಲಿ ಲಕ್ಷ ದೀಪೋತ್ಸವ ಮಾಡ್ತೀವಿ. ಮಠದ ಮುಂದೆ ಎಲ್ಲ ದೀಪ ಹಚ್ತಾಯಿರ್ತೀವಿ. ತದನಂತರ ಮಾಘಬೋಳ ವಿಜಯ ಇದು ದಶಮಿ ರಥೋತ್ಸವ, ಅದು ವರ್ಷದಾಗ ಒಂದು ಸಲ ಇಲ್ಲಿಗೆಲ್ಲ ಪಾದಯಾತ್ರೆಗಳು, ಜನಗಳು ಸಮೂಹದಲ್ಲಿ ತೇರಿನ ಸಮಯದಲ್ಲಿ ಲಕ್ಷೋಪಲಕ್ಷ ಮಂದಿ ಬರ್ತಾರೆ. ಇಲ್ಲೆಲ್ಲ ನಡೀತೈತಿ. ಇಲ್ಲಿ ಆ ಕಾರ್ಯಕ್ರಮಕ್ಕೆಲ್ಲ ಭಕ್ತಾದಿಗಳು ದಾನ ಧರ್ಮ, ಅವರಿಗೆಲ್ಲ ಊಟ, ಟಿಫನ್ನು, ಇಡ್ಲಿ, ಆಮೇಲೆ ಎಳ್ನೀರು ಏನು ಬೇಕಾದರೂ ಅವರಿಗೆ ಅವ್ರವ್ರ ಅನಿಸಿಕೆ ಮೇಲೆ ಭಕ್ತರಿಗೆಲ್ಲ ಮಾಡಿ ಮಾಡಿ ನೀಡ್ತಾರಂತ ಇದು.
ಸರ್, ಯಾವ ಊರಿಂದ ತುಂಬ ಭಕ್ತಾದಿಗಳು ಬರೋವಂಥದ್ದು?
ದಾವಣಗೆರೆ, ರಾಣೆಬೆನ್ನೂರು, ಚಿತ್ರದುರ್ಗ, ಕೊಪ್ಪಳ, ಬಳ್ಳಾರಿ ಎಲ್ಲ ಆಲ್ ಮಹಾರಾಷ್ಟ್ರ, ತಮಿಳ್ನಾಡು, ಕರ್ನಾಟಕ, ಆಂಧ್ರ ಎಲ್ಲ ಸ್ಟೇಟ್ಗಳಿಂದಲೂ ಬರ್ತಾರೆ. ಇಂಥ ಸ್ಟೇಟ್ ಇದ್ದಂಗಿಲ್ಲ, ಎಲ್ಲ ಜನನೂ ಎಲ್ಲ ಇದರಲ್ಲಿ ಬರ್ತಾರೆ.
ಗುರುಬಸವೇಶ್ವರರನ್ನು ಅವಧೂತರೆಂದು, ಇನ್ನು ಕೆಲವರು ಹುಚ್ಚ ಕೊಟ್ರಯ್ಯ ಎಂದು ಕೂಡ ಸಂಬೋಧಿಸುತ್ತಾರೆ. ಕೊಟ್ಟೂರಿನಲ್ಲಿ ಮೂರು ಕಲ್ಲು ಮಠ, ಹಿರೇಮಠ, ದರ್ಬಾರ್ ಮಠ, ತೊಟ್ಟಿಲು ಮಠ, ಗಚ್ಚಿನ ಮಠ ಹಾಗೂ ಮರಿಮಠ ಎಂಬ ಬಸವೇಶ್ವರರ 5 ಮಠಗಳಿವೆ. ದೆಹಲಿಯ ಚಕ್ರವರ್ತಿ ಅಕ್ಬರ್ ಕೊಟ್ಟೂರಿಗೆ ಬಂದು 7 ದಿನಗಳ ಕಾಲ ಇದ್ದು 8ನೇ ದಿನ ಗುರುಬಸವೇಶ್ವರರ ದರ್ಶನವನ್ನು ಪಡೆದು ಕಾಣಿಕೆ ಅರ್ಪಿಸಿ ಆಶೀರ್ವಾದ ಪಡೆದರೆಂಬ ವಿಷಯವನ್ನ ಕೊಟ್ಟೂರಿನ ಕೆಲ ಜನರು ಇಂದಿಗೂ ನೆನಪು ಮಾಡಿಕೊಳ್ತಾರೆ. ಶ್ರಾವಣ, ಕಾರ್ತಿಕ ಮಾಸ ಹಾಗೂ ರಥೋತ್ಸವ ಸಂದರ್ಭಗಳಲ್ಲಿ ಸಾವಿರಾರು ಭಕ್ತರು ಕೊಟ್ಟೂರಿಗೆ ಕಾಲ್ನಡಿಗೆಯಲ್ಲಿ ಬಂದು ಗುರುಬಸವೇಶ್ವರರ ದರ್ಶನ ಪಡೆಯುತ್ತಾರೆ. ಭಕ್ತರು ನೀಡುವ ದೇಣಿಗೆ ಹಣದಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತದೆ. ಕೊಟ್ಟೂರು ಮಠ ಹಾಗೂ ದೇವಸ್ಥಾನ ಹಿಂದೂ ಧಾರ್ಮಿಕ ದತ್ತು ಇಲಾಖೆಗೆ ಸೇರಿದೆ. ಕೊಟ್ಟೂರಿಗೆ ಬರುವವರು ಬಳ್ಳಾರಿ, ದಾವಣಗೆರೆ, ಹರಿಹರ, ಚಿತ್ರದುರ್ಗಗಳಿಂದ ನೇರವಾಗಿ ಬರಲು ಬಸ್ ವ್ಯವಸ್ಥೆ ಇದೆ. ಹಾಗೆ ಭಕ್ತರು ತಂಗಲು ದೇವಸ್ಥಾನದ ಸಮೀಪ 30 ರೂಮ್ಗಳಿವೆ.